ಬನ್ನಿ ಒಗಟು ಬಿಡಿಸೋಣ. ಒಗಟಿನಾಟ with ಮಿಯಾಂವ್ ಅಂಡ್ ಮೂಷಿಕ. ಹೇ ಮಿಯಾಂವ್, ಸಿಕ್ಕಿಬಿದ್ಯಲ್ಲ? ಹಾಲು ಕದ್ದು ಕುಡಿಯೋ ಕಳ್ಳ ನೀನೇ ಅಂತ ಗೊತ್ತಿತ್ತು ನಂಗೆ. ಅಮ್ಮ ಪಾಪ, ಆ ಪಕ್ಕದ ಮನೆಯ ಬೆಕ್ಕನ್ನ ಯಾವಾಗ್ಲೂ ಕಳ್ಳಬೆಕ್ಕು ಕಳ್ಳಬೆಕ್ಕು ಅಂತ ಓಡಿಸ್ತಾನೇ ಇರ್ತಾರೆ. ಶ್ಶ್, ಮೆಲ್ಲೆ ಮಾತಾಡು ಮೂಷಿಕ, ಎಲ್ಲರೂ ಕೇಳಿಸ್ಕೊಂಡ್ಬಿಡ್ತಾರೆ. ನಂಗೆ ಹಾಲಂದ್ರೆ ತುಂಬ ಇಷ್ಟ. ಹಾಲು ನೋಡ್ದಾಗ್ಲೆಲ್ಲ ಕುಡಿಯೋಣ ಅನ್ಸುತ್ತೆ. ಏನ್ ಮಾಡ್ಲಿ ಹೇಳು? ಯಾರಿಗೂ ಹೇಳ್ಬೇಡ ಪ್ಲೀಸ್. ನಂಗೂ ಒಂದು ಚಾನ್ಸ್ ಸಿಕ್ತು. ಯಾವಾಗ್ಲೂ ನನ್ನ ತಲೆ ತಿಂತಾನೆ, ಒಗಟು ಒಗಟು ಅಂತ. ಓಕೆ ಮಿಯಾವ್, ಒಂದು ಒಗಟು ಕೇಳ್ತೀನಿ. ನೀನು ಕರೆಕ್ಟಾಗಿ ಆನ್ಸರ್ ಹೇಳಿದ್ರೆ ಇದು ಟಾಪ್ ಸೀಕ್ರೆಟ್ ಆಗಿ ಇರುತ್ತೆ ನನ್ನ ಹತ್ರ. ಸರಿ ಸರಿ, ಕೇಳು ಒಗಟು. ಮುಳ್ಳಮ್ಮನ ಹೊಟ್ಟೆಯ ಒಳಗೆ 300 ಮಕ್ಕಳು, ಯಾರಿವಳು? ಹೇಳು ಉತ್ತರ. ಮುಳ್ಳಮ್ಮ ಅಂದ್ರೇನೆ ಗೊತ್ತಾಗ್ತಾ ಇಲ್ಲ ನನಗೆ. ಇನ್ನು ಒಗಟು ಹೇಗೆ ಬಿಡಿಸ್ಲಿ ಹೇಳು? ಒಂದು ಹಿಂಟ್ ಕೊಡ್ತೀಯಾ? ಆಯ್ತು, ತಗೋ ಹಿಂಟ್. ನಾನು ಒಂದು ಹಣ್ಣು, ಮೈ ಮೇಲೆ ಮುಳ್ಳು ಇರುವ ಹಣ್ಣು ಅಲ್ವಾ? ವೇಟ್, ಹೇಳ್ತೀನಿ. ಹಾ, ಹಲಸಿನ ಹಣ್ಣು, ಜಾಕ್ ಫ್ರೂಟ್. ಆನ್ಸರ್ ಕರೆಕ್ಟ್ ಅಲ್ವಾ? ಈಗ ನಾನು ಹಾಲು ಕುಡ್ದಿರೋ ವಿಷಯ ಯಾರಿಗೂ ಹೇಳ್ಬೇಡ. ಖುಷಿಯಲ್ಲಿ ಹಲಸಿನ ಹಣ್ಣು ತಿನ್ನೋಣ ಅನ್ನಿಸ್ತಾ ಇದೆ. ಮೊದಲು ಬಾಯಿ ಮೇಲಿರೋ ಹಾಲು ಒರೆಸ್ಕೋ. ಯಾರಾದರೂ ನೋಡಿದ್ರೆ ನೀನೇ ಹಾಲು ಕಳ್ಳ ಅಂತ ಚೆನ್ನಾಗಿ ಗೊತ್ತಾಗುತ್ತೆ. ಕಳ್ಳ ಬೆಕ್ಕು ಅಂತ ಮನೆಯಿಂದ ಓಡಿಸ್ತಾರಷ್ಟೇ ನಿನ್ನ. ಓ ಹೌದಲ್ಲ, ನಾನು ಬೇಗ ಹೋಗಿ ಮುಖ ತೊಳ್ಕೊಂಡು ಬರ್ತೀನಿ. ಮತ್ತೆ ಮಾರ್ಕೆಟ್ಗೆ ಹೋಗಿ ಎಲ್ಲರಿಗೂ ಹಲಸಿನ ಹಣ್ಣು ತಗೊಂಬರೋಣ.